ಇಂದು ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಸಚೇತನ ಕಾರ್ಯಕ್ರಮವನ್ನು ಆರನೇ ತರಗತಿ ವಿದ್ಯಾರ್ಥಿ ನಡೆಸಿಕೊಡುತ್ತಿದ್ದಾರೆ.
ಬೆಳೆಗಳು ಒಂದೇ ಋತುವಿನಲ್ಲಿ ತಮ್ಮ ಜೀವನ ಚಕ್ರ ಪೂರ್ಣಗೊಳಿಸುವ ಬೆಳೆಗಳಾಗಿವೆ. ಭಾರತದಲ್ಲಿ ಮೂರು ಋತುಗಳ ಬೆಳೆಗಳಿವೆ. ಋತು ಋತುಮಾನದ ಬೆಳೆಗಳ ವಿಧಗಳು: ಖಾರಿಫ್ ಬೆಳೆಗಳು, ಮುಂಗಾರು ಬೆಳೆಗಳು. ಬಿತ್ತನೆ ಜೂನ್ ಜುಲೈ, ನೈಋತ್ಯ ಮಾಸದ ಪ್ರಾರಂಭದೊಂದಿಗೆ. ಕಟಾವು ಸೆಪ್ಟೆಂಬರ್ ಅಕ್ಟೋಬರ್. ಉದಾಹರಣೆ: ಭತ್ತ, ಜೋಳ, ಹತ್ತಿ, ಸಜ್ಜೆ, ಶೇಂಗಾ, ಉದ್ದು. ರಬಿ ಬೆಳೆಗಳು ಹಿಂಗಾರು ಬೆಳೆಗಳು. ಬಿತ್ತನೆ ಅಕ್ಟೋಬರ್ ಡಿಸೆಂಬರ್, ಚಳಿಗಾಲದ ಆರಂಭ. ಕಟಾವು ಫೆಬ್ರವರಿ ಮಾರ್ಚ್. ಉದಾಹರಣೆ: ಗೋಧಿ, ಬಾರ್ಲಿ, ಸಾಸಿವೆ, ಕಡಲೆ, ಬಟಾಣಿ. ಝೈದ್ ಬೆಳೆಗಳು ಬೇಸಿಗೆ ಬೆಳೆಗಳು. ಅವಧಿ ರಬಿ ಖಾರಿಫ್ ಋತುಗಳ ನಡುವಿನ ಅಲ್ಪ ಬೇಸಿಗೆ ಕಾಲ, ಮಾರ್ಚ್ ಜೂನ್ ಜುಲೈ. ಉದಾಹರಣೆ: ಕಲ್ಲಂಗಡಿ, ಸೌತೆಕಾಯಿ, ಕರ್ಬೂಜ, ಕೆಲವು ತರಕಾರಿಗಳು. ಋತುಮಾನದ ಬೆಳೆಗಳ ಮಹತ್ವ: ಈ ಬೆಳೆಗಳು ಮಹಿಯ ಮಳೆಯ ಅವಲಂಬನೆ, ಮಾರುಕಟ್ಟೆ ಬೇಡಿಕೆ ಮತ್ತು ಭೂಮಿಯ ಪೌಷ್ಟಿಕಾಂಶದ ಸಮತೋಲನವನ್ನು ನಿರ್ವಹಿಸಲು ಸಹಾಯ ಮಾಡುತ್ತವೆ. ವಿವಿಧ ಬೆಳೆಗಳು ವಿವಿಧ ಕೃಷಿ ಪದ್ಧತಿಗಳನ್ನು ಅನುಸರಿಸಲು ಮತ್ತು ಮಣ್ಣಿನ ಸಾರಜನಕದಂತಹ ಪೋಷಕಾಂಶಗಳ ಚಕ್ರವನ್ನು ಸಮತೋಲನದಲ್ಲಿ ನೆರವಾಗುತ್ತವೆ.